ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಕರ್ನಾಟಕ ಸರ್ಕಾರ, ಹರಿಹರ ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ, ಕ್ಷೇತ್ರ ಶಿಕ್ಷಣ ಇಲಾಖೆ ಹಾಗೂ ನಗರಸಭೆ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒನಕೆ ಓಬವ್ವ ಜಯಂತಿ ಉತ್ಸವ ಕಾರ್ಯಕ್ರಮ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಹೌದು ವೀಕ್ಷಕರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಿನ ತಹಶೀಲ್ದಾರ್ ಕೆ ಎಂ ಗುರು ಬಸವರಾಜ್ ರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ರಾಜ್ಯ ಮರಾಠ ಸಮಾಜ ನಿಗಮ ಮಂಡಳಿಯ ಅಧ್ಯಕ್ಷರಾದ ಮರುಜಿರಾವ್, ನಗರಸಭೆ ಪೌರಾಯುಕ್ತರಾದ ಎಂಪಿ ನಾಗಣ್ಣ, ಹರಿಹರ ಛಲವಾದಿ ಸಮಾಜ ಅಧ್ಯಕ್ಷರು doctor Ranganath, Umeshwar Chandrappa Hadadi, Basavalingappa Raghavendra H, Siddharth S, Keshavamurthy H G, Subhash H G, Prakash Chalavadi, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಎಲ್ಲರೂ ಬಂದಿದ್ದೀರಿ. ಎಷ್ಟೋ ಕೆಲಸಗಳ ಒತ್ತಡದಲ್ಲಿ ಬಹಳಷ್ಟು ಪೂರ್ವಭಾವಿ ಸಭೆ, ಸಭಾರಂಭ ಇಂಥವೆಲ್ಲ ಮಾಡಬೇಕು ಅಂತ ಹೇಳಿದರೂ ಸಹ ಈ ಒಂದು ಸಾಂಗೋಪವಾಗಿ ಎಲ್ಲರೂ ಸೇರಿಕೊಂಡು ಸಂತೋಷದಿಂದ ಈ ಒಂದು ನಾಡು ಕಟ್ತಕ್ಕಂಥ ಮತ್ತು ಈ ವೀರ ವನಿತೆ ಮಹಿಳೆಯ ಯಶೋಗಾಥೆಯನ್ನು ಸಮಾಜಕ್ಕೆ ಬಿಂಬಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹಾಜರಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ತಮ್ಮೆಲ್ಲರಿಗೂ ಉದ್ದೇಶಿಸಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ.
ಇವತ್ತು ನಾವು ನಮ್ಮ ವೀರ ವನಿತೆ ಒನಕೆ ಓಬವ್ವನ ಹುಟ್ಟುಹಬ್ಬವನ್ನು ರಾಜ್ಯಾದ್ಯಂತ ಸರ್ಕಾರ ಆಚರಿಸ್ತಿದೆ. ಅದೆಲ್ಲ ಜಿಲ್ಲಾ ಮಟ್ಟದಲ್ಲೂ ಮತ್ತು ತಾಲೂಕು ಮಟ್ಟದಲ್ಲೂ ನಾವು ಆಚರಿಸ್ಬೇಕು ಅನ್ನೋ ಒಂದು ಸಂದೇಶದಿಂದ ನಾವು ಈ ಸಾಂಕೇತಿಕವಾಗಿ ಇವತ್ತಿನ ದಿವಸ ಒನಕೆ ಓಬವ್ವನ ಜಯಂತಿಯಾಗಿ ಆಚರಿಸ್ತಾ ಇದ್ದೇವೆ.